ಏಪ್ರಿಲ್ ಫಸ್ಟ್ ಬಿಟ್ಟು ಓಡ್ ಬಂದಿರೋದು ನಿಮ್ಮ ಅಮ್ಮನಿಗೆ ಗೊತ್ತಾಗಿದೆ ನಿಮ್ಮಮ್ಮ ಸಿಟಿ ಪೂರ್ತಿ ಹುಡುಗರನ್ನ ಬಿಟ್ಟಿದ್ದಾರೆ ಇಷ್ಟಕ್ಕೂ ನೀನ್ ಯಾರನ್ನೇ ಲವ್ ಮಾಡ್ತಿರೋದು ಅವನ ಹೆಸರು ಅದೀಮು ಕಾವೇರಿ ನಮ್ಮ ಇನೋವಾ ಡ್ರೈವರ್ ಈ ಬಗ್ಗೆ ಬಿಡು ನಗರದಲ್ಲಿ ಇದೇ ನಮ್ ಇನೋವಾ ನಂಗೋಸ್ಕರ ಹದಿನಾಲ್ಕು ಸಾರಿ ಕುಯ್ಕೊಂಡಿದ್ದಾನೆ ನಂಗೋಸ್ಕರ ಫುಲ್ ಟ್ಯಾಂಕ್ ರಕ್ತ ಹರಿಸಿದ್ದಾನೆ ಹಾಕ್ಸಿದೀನಿ ಏನಾದ್ರೂ ಮಾಡಿ ಪ್ಲೀಸ್ ಸೀರಿಯಸ್ಲಿ ನೋಡಿ ಈಗ ನಾವು ಇಲ್ಲಿದೀವಿ ಸ್ಟ್ರೇಟ್ ಹೋದ್ರೆ ಮೈಸೂರು ರೋಡ್ ಅಲ್ಲಿಂದ ರಾಜರಾಜೇಶ್ವರಿ ಆರ್ಚು ಅಲ್ಲಿ ಎಂಟ್ರಿ ಆದ್ರೆ ಬೆಸ್ಟ್ ಕ್ಲಬ್ ಬೆಸ್ಟ್ ಕ್ಲಬ್ ಪಕ್ಕದಲ್ಲಿ ದೇವಸ್ಥಾನ ಇದೆಯಲ್ಲ ಅಲ್ಲೇ ನಿಮ್ಮಿಬ್ರು ಮದ್ವೆ ಹೆಂಗಿದೆ ನನ್ನ ಪ್ಲಾನ್

ಇವಳಿಗೆ ಮದುವೆ ಆಗಿಲ್ಲ ಇನ್ನೊಬ್ರು ಮದ್ವೆಗೆ ಬೇರೆ ಐಡಿಯಾ ಕೊಡೋಕೆ ಸತಿ ಎರಡ್ ಸತಿ ಆಗಿದೀನಿ ಒಬ್ಬಳು ನಿನ್ ಜಾಸ್ತಿ ಮಾತಾಡಲಿಲ್ಲ ಅಂತ ಕುತ್ತಿ ಸಾಯಿಸ್ಬಿಟ್ಟೆ ಇನ್ನೊಬ್ರು ಇವಳ ತರ ಮಾತಾಡಿಲ್ಲ ಅಂತ ಬಾವಿಗ್ ತಲ್ಬಿಟ್ಟೆ ನೀನ್ ಜಾಸ್ತಿ ಕೆಲ್ ಕಾಯಿಸ್ಬೇಡ ಬಾ ನೀನು ಮದುವೆ ಮಾಡ್ದೆಲ್ಲ ಮಾತಾಡೋದು ಡಮ್ಮಿ ಮದ್ವೆ ಗಂಡು ಡಮ್ಮಿ ಮದುವೆ ನಿನಗೆ ರನ್ನಿಂಗ್ ಮಾಡಕ್ ಬರ್ತೇನೆ ರನ್ನಿಂಗ ಇನ್ನೇನು ಮದುವೆ ಹೋಗೋತ್ರ ಸೀರೆ ಉಟ್ಕೊಂಡ್ ಬಂದ್ಬಿಟ್ಟಿದ್ಯಾ ಏಯ್ ನಾವ್ ನಿಜವಾಗ್ಲು ಮದುವೆಗೆ ಅಲ್ವೇನು ಹೋಯ್ತಾ ಇರೋದು ಮದುವೆ ಅಲ್ಲ ಕಳ್ಳು ಮದುವೆ ಅನ್ನು ಈಗ ರೌಡಿಗಳು ಬಂದ್ರು ಬರ್ಬೋದು ಚೇಸಿಂಗ್ ಸ್ಟಾರ್ಟ್ ಆಗ್ಬೋದು ಫೈರಿಂಗ್ ಸ್ಟಾರ್ಟ್ ಆಗ್ಬೋದು ಮಚ್ಕಲ್ ತೊಗೊಂಡು ಒಬ್ಬೊಬ್ರು ಸಿಡಿಬಹುದು ಯಾರಿಗೂ ಗೊತ್ತು ಆದ್ರೂ ನಮ್ ಪ್ಲಾನ್ ಅವ್ರಿಗೆ ಗೊತ್ತಿಲ್ವಲ್ಲ ಈಕ್ ಮಾಡ್ಬೋದಲ್ಲ ಯಾರಾದ್ರೂ ಈ ತರ ಆಗದೆ ಇರೋದು ನಿಮಿಷ ಬರ್ತೀನಿ ಎಲ್ಲಿ ಹೋಯ್ತೀವ ಎಲ್ಲಿ ಕೂಡ ಬಿಟ್ಬಿಟ್ಟು ಎಲ್ಲಿಗೂ ಹೋಯ್ತಿದ್ಯಾ

ಕಂಚು ಕನಕರತ್ನ ಮೇಡಮ್ಮ ನಿನ್ ಗೋಸ್ಕರನೇ ಕಾಯ್ತಾ ಇದ್ದೀನಿ ನಾನು ನಿಮ್ ಡ್ರೈವರ್ಗೆ ಬೇ ಕಾರ್ಡ್ಸ ಕೇಳಿ ಇಲ್ಲಾಂದ್ರೆ ಈ ಡ್ರೈವರ್ ಜೊತೆ ನಿಮ್ ಮಗಳ ಮದುವೆ ಅಲ್ಲೇ ಮುಗಿದು ಹೋಗುತ್ತೆ ಹಂಗೇನಾದ್ರೂ ಆದ್ರೆ ಸಾಯಿಸ್ ಸಾಯಿಸ್ಬಿಡ್ತೀನಿ ನೀವು ನನ್ ಜೊತೆ ಹೀಗೆ ಟಚ್ ಅಲ್ಲಿ ಇವ್ರ ಜೊತೆ ಇತ್ತು ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತಾ ಇರ್ತೀನಿ ಓಕೆ ಅವ್ರು ತಪ್ಪಸ್ಕೊಳ್ತಂಗೆ ನೋಡ್ಕೋ ಸೂಪರ್ ಓಡ್ಕೊಂಡ್ ಬರ್ಬೋದಾಗಿತ್ತಲ್ಲೋ ಈ ಉರುಳಿಸವೆ ಬೇಕಿತ್ತೋಡು ಓಡುವರ್ ಹಾಕೋಡು ನೀನಲ್ಲಿ ಹಿಡ್ಕೊಂಡು ಹಿಡ್ಕೊಂಡು ಕರೆಕ್ಟ್ ಆಗಿ

ಹೇಳ ಡಬ್ಬ ನನ್ ಮಕ್ಕಳ ಬಂದ್ರು ಇಲ್ಲಿ ಈ ಕಡೆ ಹೋದ್ರು ನೋಡ್ರಿ ಹೋಗ್ರು ಬಂದೀಸ್ ಕ್ ಐ ಎ ಅಪ್ಪ ತೋಮಿ ಚಮೇ ಓಡಿ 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 ಬದುವೆ ಹೆಂಗ್ ನಿಂತ ಕೊಡ್್ರಲ್ಲ ಏ ಬಾ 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 ನೀನು ಇದೆ ತಾಳಿ ಬಟ್ಕೊಡಿ ಹಾಳಿ ತಾಳಿ ಬಟ್ ಕ್ಯಾರೆ ತಾಳಿ ಬಟ್ ಟ್ಯಾರೆ ತಾಳಿ ಬಿಟ್ಟು ಬಿದ್ದಾರಲ್ಲ ಅವರು ತಾಳಿಯಲ್ಲಿ ತಾಳಿ ತರ್ತಿ ತಾಳಿ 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 ಡಬ್ಬ ನಡ ಮಕ್ಕಳ ಇಲ್ಲಿ ಕೊಂಡೇನು ಅಟಕಾಯಿಸ್ತಾ ಇದ್ದೀರಾ ಮೇಲೆ ಮದ್ವೆ ನಡೀತಿದೆ ಹೋಗ್ರು ಮದುವೆ ನಮ್ಮ ಇಲ್ಲಿ ಕೊಂಡೇನ್ ಬರ್ತಿದ್ದೆ ಹೋಗಮ್ಮ ಹೋಗು ಮದುವೆ ಬಗ್ಗೆ ನೀನೇ ಇನ್ಫಾರ್ಮೇಶನ್ ಕೊಟ್ಟುಬಿಟ್ಟು ಮದ್ವೆನೂ ನೀನೇ ಮಾಡಿಸ್ತಿದ್ಯಾ ಮದುವೆ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ ನೀನೇನು ಮಾಡಿದೆ ಕಿಕ್ಕಗೋಸ್ಕರ ಕಣೋ ಈ ಮದುವೆ ಅಲ್ಲೇ ಇಲ್ಲಿವರೆಗೆ ದೇವ್ರ ಫೋಟೋ ಮುಂದ ಹಾಕಿ ಮದುವೆ ಮಾಡ್ಕೊಬೋದಾಗಿತ್ತಲ್ವಾ ನೋಡೋ ನಾಳೆ ಯಾರಾದ್ರೂ ಅನ್ಕೋ ನಿನ್ನ ಮದುವೆ ಹೆಂಗಾಯ್ತು ಅಂತ ಅವಾಗ ನೀನು ಅಯ್ಯೋ ಅದೊಂದು ದೊಡ್ಡ ಕತೆ ಮದುವೆ ಮುಂಚೆ ಚೇಸಿಂಗು ಫೈರಿಂಗು ಡೈವಿಂಗು ಜಂಪಿಂಗು ಅಂತ ಇದ್ರೆ ಎಂತ ಕಿಕ್ ಸಿಗತ್ತೆ ಗೊತ್ತೇನೋ ಏನಾದ್ರು ಹುಚ್ಚ ಸಿಕ್ಕಿದ್ರೆ ಪ್ರಾಣಾನೇ ಹೋಗ್ತಿತ್ತು ಕಿಕ್ ಈ ದರಿದ್ರ ಪ್ರಾಣ ಇದ್ರಷ್ಟು ಹೋದ್ರಷ್ಟು ಅರೆ ನಿನ್ನ ಕಿಕ್ ಸುಮ್ಮನೆ ಇರೋ ಅಣ್ಣ ಇದೆಲ್ಲ ನೀನು ಯಾಕೆ ಮಾಡಿದೆ ನಂಗೆ ಗೊತ್ತಿಲ್ಲ ಆದ್ರೆ ನನ್ನ ತಾಯಿ ಮುಂದೆ ನನ್ನ ಮದುವೆ ನಡೀತಿಲ್ವಲ್ಲ ಅನ್ನೋ ಕೊರಗಿತ್ತು ನೀನ್ ಮಾಡಿರೋ ಕೆಲಸದಿಂದ ನನ್ನ ಆಸೆ ಈಡೇರ್ತು ಥ್ಯಾಂಕ್ಸ್ ಅಣ್ಣ ನಂಗಂತೂ ಸಖತ್ ಕಿಕ್ ಸಿಕ್ತು ಶೀಘ್ರಮೇವಾ ನಿಮ್ಮ ಮಿಪ್ರಿಗೆ ಮಾತ್ರ ಅಲ್ಲ ಪ್ರಾಪ್ ಕಿಕ್ ಪ್ರಾಪ್ತಿರೋ ಮಾ ಸೊ ಮಾ ಸಾಯ್ ಈ ಎಂ ಎಲ್ ಎ ಕನಕರತ್ನಾನ ನಾಯ್ ತರ ರೋಡ್ ರೋಡಲ್ಲಿ ಅಲೆ ಹೆಂಗ್ ಮಾಡ್ಬಿಟ್ಟಿಯಲ್ಲೋ ಅಲ್ಲೋ ಸುಮ್ಮನೆ ಬಿಡಲ್ಲ ನೀನಾಗಿ ನೀನೇ ಬಂದು ನನ್ ಆಗ್ ಹಿಡಿಯಾಗ್ತೀನಿ ಕಣೋ ಬ್ರಿಟಿಷರು ನಾವು ಸ್ವಾತಂತ್ರ್ಯ ಕೊಟ್ಟಿದ್ಯಾಕೆ ಯಾಕೆ ಯಾಕೆ ಅವ್ರವ್ರ ಇಷ್ಟ ಆದರೆ ಅವ್ರು ಇರಬೇಕು ಅವ್ರ ಇಷ್ಟ ಆದರೆ ಓಡಾಡ್ಬೇಕು ಇಷ್ಟ ಆದವ್ರನ್ನ ಮದುವೆ ಆಗ್ಬೇಕು ನೀನ್ ನೋಡಿದ ಹುಡುಗನೇ ಮದುವೆ ಆಗ್ಬೇಕು ಅಂತ ಕಾನೂನು ಇದ್ಯಾ